ತೆಗಿ, ಆ ರಾಜಕ್ಕನ ಮನ್ಗೆನ ಹೋಗಿ ಒಂದೆರಡು ಟಮಾಟೆ ಹಣ್ಣು ಬದನೆಕಾಯಿ ಇಸ್ಕೊಂಬಂದು ಇವತ್ತಿಗೆ ಮಸ್ಕಾಯಿ ಸಾರ ಮಾಡೋಣ. ತರಕಾರಿ ಗಾಡಿ ಬಂದಿತ್ತು, ದುಡ್ಡಿರಲಿಲ್ಲ, ತಾಂಡಿರಲಿಲ್ಲ. ಅವಳು ತಾಂಡವಳೆ. ನನಗೊಂದೆರಡು ಏನಾನ ಮಾಡಿ ಮಸ್ಕ ಹೊಡೆದು ಅವಳ ತಗೆ ಒಂದೆರಡು ಇಸ್ಕೊಂಬಂದು ಇವತ್ತು ಅಡುಗೆ ಮಾಡಬೇಕು. ಏನು ಮಾಡ್ತೀರ ರಾಜಕ್ಕ? ಕಾಫಿ ಕುಡಿದ್ರ ಅಲ್ಲೇನೆ? ಕುಡ್ದ್ವಮ್ಮ, ನೀನು ಕುಡ್ದೆ? ನಿಮ್ಮ ಮನೆಗೆ ಹಂಗೆ ಹಾಲು ಕರಿತೈತೆ, ಹೊತ್ತು ಮುಂಚೆ ಕುಡಿತೀರ? ನಮ್ಮ ಮನೆಗೆ ರಾತ್ರಿ ಹೊತ್ನಾಗೆ ವಯಸ್ಸಿಗೆ ಮಂದಿ ಇಕ್ಕಿರ್ತೀವಿ, ಪಕ್ಕದ ಮನೆ ಕರಿತೈತೆ. ಎದ್ದಾಗ ಎಷ್ಟೊತ್ತಾದ್ರೂ ಕರಿಯಲ್ಲ ಅವರು. ಕಸ ಗುಡಿಸಿ ಕಸ ಬಾಸಿ ಹಾಕಿ ಎಲ್ಲ ಮಕ ತೊಳ್ಕೊಂಡು ಹಾಲು ಕರಿಯೋ ಹೊತ್ತಿಗೆ ಒಂಬತ್ತಾಗ್ತೈತೆ. ಹಂಗಾಗಿ ರಾತ್ರಿ ಹೊತ್ನಾಗೆ ಇಸ್ಕೊಂಬಂದಿಕ್ಕಿ ಕಾಸು ಇಕ್ಕೊಂಡಿದ್ದೆ. ಕುಡಿದ್ವಮ್ಮ. ಯಾಕೆ ಬಂದೆ? ಹೊತ್ತು ಮುಂಚೆ ಬಂದಿದ್ದೀಯ? ಏ ಯಾಕ, ಅವದು ಟಮಾಟೆ ಹಣ್ಣು ಬದನೆಕಾಯಿ ಬಂದಿದ್ವಲ್ಲ, ನೀನು ತಗೊಂಡಲ್ಲ, ಒಂದೆರಡು ಇಸ್ಕೊಂಡೋಗಿ ಒಂದಿಟ್ಟು ಇವತ್ತು ಮಸ್ಕಾಯಿ ಸಾರು ಮಾಡೋಣ ಅಂತಂದೇಳಿ ಒಂದೆರಡು ಇಸ್ಕೊಂಡು ಹೋಗೋಣ ಅಂತ ಬಂದಮ್ಮ. ಏ ಸೇ, ಎಲ್ಲದವೆ? ನಾವು ದುಡ್ಡು ಕೊಟ್ಟು ತಾಂಡವೇನು ಬೆಳ್ದವೆ ನಮ್ಮ ಮನೆ ಕೊಡೋಕ್ಕೆ? ನಾನು ಅವರ್ಧ ಕೆ ಜಿ ಅವರ್ಧ ಕೆ ಜಿ ತಗೊಂಡಿದ್ದೆ, ಒಂದೆರಡು ಹಾಕಿ ನಾನು ಬದನೆಕಾಯಿ ಬಜ್ಜಿ ಮಾಡಿದ್ದೆ. ಇನ್ನೊಂದು ಎರಡು ಅದಾವೆ, ಇನ್ನೊಂದು ಊಟ ಮಾಡಿದ್ರೆ ಸರಿ ಆಗ್ತಾವಮ್ಮ. ನೀನು ತಗೋಬೇಕ ಬೇಡವ? ನಾನು ಅರ್ಧ ಅರ್ಧ ಕೆ ಜಿ ತಗೊಂಡಿದ್ದಮ್ಮ. ಎಲ್ಲವಮ್ಮ? ಏನು ಬೆಳೆದವಾದ್ರೆ ಎರಡು ಕೊಡ್ಬೋದಮ್ಮ. ಕೊಂಡ್ಕೊಂಬಂದವು ಯಾರು ಕೊಡ್ತಾರೆ ಲಸ್ಮಕ್ಕ ನಿನಗೆ? ಏ ಆ ಜಯಮ್ಮ ತಾಂಡಿದ್ಲು, ಅವಳ ಕೈಯಾಗ ಉಬ್ಬುರಾಗಳು ಉಪ್ಪು ಉದ್ರಲ್ಲಮ್ಮ. ನಾನು ಅವಳನ್ನ ಕೇಳೋಣ ಅಂತಿದ್ದೆ. ನಾನು ಅವಳಾದ್ರೆ ಕೊಡಲ್ಲ ಏನಿಲ್ಲ, ಅವಳು ಕೊಡಲ್ಲ. ಅದಕ್ಕೆ ನೀನು ತಕ ಹೋದ್ರೆ, ರಾಜ ಕೈ ತಕ ಹೋದ್ರೆ ಕೊಟ್ಟೆ ಕೊಡುತ್ತೆ ಅಯ್ಯಮ್ಮ. ಹಂಗೆಲ್ಲ ಯಾ ಈಟ್ರ ಗೀಟ ಆದರೆ ಯಾರಿಗಾನ ಕೊಡೋಂಥ ಕೈ ಕೈ ಎತ್ತಿ ಕೊಡೋಂಥದ್ದೇನೆ ಅದು, ಯಾರಿಗೂ ಇಲ್ಲ ಅಂಬಲ್ಲ. ಈಟ್ರ ಗೀಟ ಆಗಲಿ ಯಾರಿಗಾನ ಕೊಟ್ಟೇ ಕೊಡುತ್ತೆ ಅಂಥದ್ದಲ್ಲ ಅಯ್ಯಮ್ಮ ಅಂತಂದೇಳಿ ನಾನು ನಿಂತಕ್ಕೆ ಬಂದಮ್ಮ. ಅವಳನ್ನ ಕೇಳೋಕೆ ಹೋಗಲಿಲ್ಲ. ಅವಳು ಯಾರಿಗೂ ಯಾತು ಕೊಡಲ್ಲ, ಅವಳು ಎಂದ್ಗೈಯಾಗೆ ಕಾಗೆ ಹೊಡಿಯಾಳು. ಅವತ್ತೆಂದೋ ಒಂದಿನ ಒಂದು ಬೆಳ್ಳುಳ್ಳಿನೂ ಒಂದೆರಡು ಈರುಳ್ಳಿ ಕೊಡಕ್ಕ ಅಂತಂದೇಳಿ ಹೋಗಿದ್ದೆ. ಕೊನ್ಗೂ ಇಲ್ಲ ಅಂತಂದಂದ್ಲು. ನಾನು ನಿಮ್ಮಂತಕ್ಕೆ ಬರೋಣ ಅಂತಂದು ಅಂದ್ಕೊಂಡೆ. ಆವಾಗ ಅಂತಿದ್ಲು, ಏ ಅವಳೆಲ್ಲಿ ಕೊಡ್ತಾಳೆ, ಅವಳು ಯಾರಿಗೂ ಯಾತ್ ಕೊಡ್ತಾಳೆ, ನೀನು ಎಲ್ಲ ಇಕ್ಕೊಂಡು ಒಳಗೆ ಇಕ್ಕೊಂಡು ಇಲ್ಲ ಅಂತಾಳೆ ಹೇಳು. ಅವಳು ಒಂದು ಕಾಗೆ ಗುಬ್ಗಿಟ್ಟು ಕೂಳಕ್ಕಲ್ಲ. ಯಾರನ್ನ ಭಿಕ್ಷುಕರು ಬಂದರೆ ಪಕ್ಕದ ಮನೆಗೆ ಜಾಟೆ ಬಡಿದ್ರೆ ಇಲ್ಲ ಯಾತನ ಭಿಕ್ಷೆ ಕೇಳ್ತಿದ್ರೆ ಅಲ್ಲೇ ಮುಂದಾಗೆ ಬಾಕ್ಲಿ ಕೆಮ್ತಾಳೆ, ನಮ್ಮಂತಕ್ಕೆ ಬರ್ತಾರೆ ಕೊಡಬೇಕಾಗುತ್ತೆ ಅಂತನ ಅಂತನ ನಿನ್ನ ಹಂಗೆ ಅಂತಿದ್ಲು. ನಾನೇ ಅವಕ್ಕ ಅಂಥದ್ದೆಲ್ಲ ಹೇಳು, ಕೊಟ್ಟೆ ಕೊಡುತ್ತೆ. ಯಾರಿಗಾನ ಒಂದು ಲೋಟ ಕಾಫಿ ಆಗಲಿ ನೀರಾಗಲಿ ಅವ್ರ ಮನೆ ತಕೋದ್ರೆ ಯಾತನ ಬೆಳೆದಿದ್ದಾಗಲಿ ಯಾರಿಗಾದ್ರೂ ಒಂದು ಇಡೀ ಕೊಡ್ದಲ್ಲೇ ತಿಂಬೋದಿಲ್ಲ ಅಂತ ನಾನು ಅಂದೆ. ಆ ಜೈ ನನ್ನ ಹಂಗಂದ್ಲೆ. ಅಯ್ಯ ನಿನ್ನ, ನಾನಾಗ ಅವಳು ಬಂದಂಗೆಲ್ಲ ಅದು ಇದು ಕೊಟ್ಟು ಕಳ್ಸಿ ನೋಡು, ಅದಕ್ಕೆ ದಿಮಾಕು ನೋಡಿ ನಿನ್ನ ಕುಟೆ ಹೆಂಗೆ ಮಾತಾಡಿದಾಳೆ. ಹಾಂ, ನಾನು ಅಂತಾಳೆ ನೋಡು ಹೆಂಗಂದವಳೆ. ಅಷ್ಟೇ ಅಲ್ಲ ಕಣಕ್ಕ, ಅವಳು ಆ ಯಾತನ ಕೊಡಂಗಿದ್ರೆ ಸೂಜಿ ಹಾಕಿ ದಬ್ಳ ತಕಂತಾಳೆ. ಸುಮ್ಮನೆ ಅಲ್ಲ, ಯಾರಿಗಾನ ಯಾತನ ಕೊಟ್ಟರೆ ಒಂದು ಕೊಟ್ಟರೆ ಒಂಬತ್ತು ಇಸ್ಕೊಂಬವರೆಗೂ ಬಿಡಲ್ಲ ಅವಳು. ಹಂಗಾದ್ರೆ ಮಾತ್ರ ಯಾತನ ಒಂಚೂರು ಕೊಟ್ಟು ಯಾತನ ಅವಳು ಕೆಲ್ಸಿದ್ರೆ ಬಾ ಹೋಗು ಅಂತಂದು ಅಂಬೋದು, ಇಲ್ದಿದ್ರೆ ಮುಂದಿದ್ರು ಯಾರನ್ನೂ ಕ್ಯಾರೆ ಅಂಬಕ್ಕೆ ಹೋಗಲ್ಲ ಅಂತಂದೇಳಿ ಅಂತಿತ್ತು.
ನೋಡಿ ಲಸ್ಮಕ್ಕ, ಹಾಂ ಅವಳನ್ನ ಹಾಂ ಎಂದನ ನಾನು ಹೋದರೆ ಘನವಾಗಿ ಹಾಂ ನಿನ್ನಂತಾಳಿಲ್ಲ, ಹಂಗೆ ನೋಡ್ಕೊಂತೀಯ, ನಿನ್ನ ಮಂತಕ್ಕೆ ಬಂದರೆ ಹಿಂಗೆ ಅಂತಂದೇಳಿ ಎದುರಿಗೊಂದು ಮಾತಾಡ್ತಾಳೆ ನೋಡಿ, ನಿಂತಾಗೆ ನೋಡಿ ಹೆಂಗೆ ಮಾತಾಡಿದಾಳೆ ಅವಳು. ಹಾಂ ನನ್ನ ತಡಿ, ಯಾವಾಗನ ಸಿಗಲಿ ಅವಳನ್ನ ಗ್ರಾಚಾರ ಬಿಡಿಸ್ತೀನಿ, ಇಲ್ಲಾಂದ್ರೆ ಬರಲಿ ಎಂದನ ಯಾತನ ಕೇಳಕ್ಕೆ ಬಂದೇ ಬತ್ತಾಳೆ, ಕೊಡಲ್ಲ ಉಳ್ಳ ಹಂಗಂದವಳೆ, ಕೊಡಲ್ಲ ಎಂದಗೈಯಕ್ಕಾಗೆ ಹೊಡಿತಾಳೆ ಅಂತಂದೇಳಿ ಅಂತರ್ಗೆ ಯಾಕೆ ಕೊಡ್ಬೇಕು ಹಂಗನ್ನಿಸ್ಕೊಂಡು ಸುಮ್ಮನಿರು. ನಾನು ನಿನ್ನೆ ಪಟ್ಟಿಂದ ನಾವು ಬುದ್ಧಿ ಕಲ್ತ್ಕೋಬೇಕು. ಈಗ ನಾನು ಮಾಡಿ ಒಂದು ದಿವಸ ಇದ್ದಾವೆ, ಒಂದೆರಡು ಟಮಟೆ ಹಣ್ಣು ಬದನೆಕಾಯಿ ಕೊಡ್ತೀನಿ, ತಗೊಂಡೋಗು, ತಗೊಂಡೋಗಿ ಒಂದು ಊಟ ಮಾಡ್ಕೊಂಡು ಉಣ್ಣೆ ಲಸ್ಮಕ್ಕ, ನಿನ್ಗಿಂತ ಏನು ಹೆಚ್ಚಲ್ಲ. ನಾನು ತೆಗಿದ್ದಾಗ ನೀನು ಇಸ್ಕೊಂಡು ಹೋಗ್ತೀನಿ, ನೀನು ತೆಗಿದ್ದಾಗ ಎಂದನ ನಾನು ಇಸ್ಕೊಂಬರೋಕ್ಕಾಗುತ್ತೆ, ತಗೊಂಡೋಗು. ನೋಡಿ ಅವಳು ಎಂತ ಮಾತಾಡ್ಯಾಳೆ, ನಾನು ಯಾರ ತಗೂ ಇಂಥ ಮಾತು ಕೇಳಿದ್ದಿಲ್ಲ, ಇಂಥ ಮಾತೇನೆ ಆಡೋದು ಅವಳು. ಹಾಂ ಎದುರಿಗಿದ್ದಾಗೊಂದು ಕಡೆಲೋದಾಗೊಂದು ಮಾತಾಡೋದು. ನಾವೇ ಒಂದು ಕ್ಷಣಕ್ಕೆ ನಂಬ್ತೀವಿ, ಬೆಳಗಿರೋದೆಲ್ಲ ಆಲೆ ಎಲ್ಲ ನಮ್ಮಂತೆ ಇದ್ದಾರೆ ಅಂತಂದು ನಂಬ್ತೀವಿ, ಬೆನ್ನ ಹಿಂದೆನೇ ಬೇರೆ ಮಾತಾಡ್ತಾರೆ, ಮಕ್ಕದ ಎದುರಿಗೇನೆ ಬೇರೆ ಮಾತಾಡ್ತಾರೆ. ಇಂಥ ಜನ ಹೆಚ್ಚಿರೋದಕ್ಕೆ ಇಂಥ ಕಾಲ ಬಂದಿರೋದು. ಕುಕ್ಕ ನಾನು ಹಾಕಿ ಏಸೈದಾವೆ ನೋಡಿ ಒಂದೆರಡು ತತ್ತೀನಿ. ಹೆಂಗ ಎರಡು ಮಾತಾಡ್ಬಿಟ್ಟು ಬದನೆಕಾಯಿ ಟಮಟೆ ಹಣ್ಣು ಕೊಡಂಗೆ ಮಾಡ್ಕೊಂಬಿಟ್ಟೆ. ಹಿಂಗೆ ಮಾತಾಡ್ದಿಲ್ದಿದ್ರೆ ಐದವೆ ಕೊಡ್ತೀನಿ ಅಂತಂದು ಅಂತಿದ್ದಿಲ್ಲ, ಆಲೆ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ತಂದವು ಎಲ್ಲಿ ಕೊಡೋಕ್ಕಾಗುತ್ತೆ ಅಂತಂದು ನೋಡಿ ಹಿಂಗೆ ಹೇಳಲಿಲ್ದಿದ್ರೆ ನನ್ನ ತಾಂಡೋಗು ಅಂತಾನೇ ಅಂತಿದ್ದಿಲ್ಲ. ಏನೋ ಮಾಡಿ ಜಾಕ್ ಹಾಕಿದ್ದೀನಿ, ಇಸ್ಕೊಂಡು ಹೋಗ್ಬೇಕು.
ರಜಕಯ್ಯ ತಡಿ, ನಿನ್ಗೆ ಒಂದು ಮಾತು ಹೇಳ್ತೀನಿ.
ಏ ಈ ನಮಗ ಯಾಕೆ ಬಂದಲ್ಲ ರಂಗ ನೀನು? ನಿನ್ಗೇನು ಬತ್ಕ ಇಲ್ಲಿ ರಾಜಕರ್ಮಂತಕ್ಕೆ ಏನು ತಿಂಬಕ್ಕೆ ಬಂದ? ಓತ ಮುಂಚೆ ಸ್ಕೂಲ್ಗೆ ಪಸ್ಕೂಲ್ಗೆ ಹೋಗೋದು ಬಿಟ್ಟು ಯಾತ ಒಂದು ಹೇಳ್ತೀನಿ ಅಂತ ಬಂದಿದೀಯಲ್ಲ.
ಲಸ್ಮತೆ, ನೀನ್ ಆಲೇನೆ ರಾಜಕಂಕುಟೆ ಏನ್ ಮಾತಾಡ್ತಿದ್ದೆ ಅಂತ ನಾನು ನಿಂತ್ಕೊಂಡು ಕೇಳಿಸ್ಕೊಂಡೆ. ರಾಜಕಯ್ಯ, ಈ ಅಮ್ಮ ಲಸ್ಮತೆ ಮಾತ ಕೇಳ್ಬೇಡ, ಲಸ್ಮತೆ ಹಿಂಗೆ ಹೇಳೋದು, ಎಲ್ಲರ ಮೇಲೂ ಚಾಡಿ ಹೇಳುತ್ತೆ.
ಏಯ್ ಈ ನಮಗೇನೆ ಇಂಥ ನಗೆ ತಾನೆ ನಾನೇನು ಚಾಡಿ ಹೇಳಿದ್ನ ನಿನಗೆ? ಆ ಇಲ್ಲಿಗೆ ಯಾಕೆ ಬಂದಿಯಲ್ಲ, ನಾನೇನು ಚಾಡಿ ಹೇಳಿದ್ನ ನಿನಗೆ?
ರಾಜಕಯ್ಯ, ಇಟತಕ ಹೇಳ್ತಲ್ಲ ಲಸ್ಮತೆ, ಅಲ್ಲಿ ಜಯಕ್ಕರ್ ಮಂತಕ್ ಹೋಗಿ ಆ, ಈ ಲಸ್ಮತೆ ಏನ್ ಹೇಳ್ತ ಗೊತ್ತೇ, ನಿನ್ನ ಎಣ್ಣಗೈಯಾಗೆ ಕಾಗೆ ಹೊಡಿತಾಳೆ, ಅವಳು ಯಾರಿಗೂ ಯಾತು ಕೊಡೋದಿಲ್ಲ, ಆ, ಸೂಜಿ ಹಾಕಿ ದಬಳ ತಂತಾಳೆ, ಆಮೇಲಿಂದ ಯಾರನ ಭಿಕ್ಷುಕರು ಬಂದ್ರೆ ಭಿಕ್ಷೆ ಕೊಡೋದಿಲ್ಲ, ಬಾಕ್ಲಿ ಕೆಂತಾಳೆ, ಅವಳ ಕೈಯಾಗೆ ತುದುರುತ್ತೆ, ಉಗುರಾಗೆ ಉಪ್ಪು ಉದ್ರಲ್ಲ ಅಂತಂದೇಳಿ ಅಲ್ಲಿ ಮಾತಾಡ್ತಿತ್ತು ಜಯಕರ್ಮಂತಾಗೆ. ಜಯಕರ್ಮಂತಾಗ ಏನ್ ಮಾತಾಡ್ತಿತ್ತ, ಬಂದು ಅಲ್ಲಿ ನಿನ್ನ ಬೈಕೆಂತಿತ್ತು, ಇಲ್ಲಿ ಬಂದು ಜಯಕ್ಕನ್ ಬೈಕೆಂತೈತೆ. ಲಸ್ಮತೆ ಬದ್ನೆಕಾಯಿ ಇಸ್ಕೊಂಡು ಹೋಗಕ್ಕಾಗಿ ನಿಂತಾಗೆ ಬಂಗಾಳಿ ಆಡಿ ಅವ್ರ ಇವ್ರ ಮೇಲೆ ಚಾಡಿ ಹೇಳುತ್ತೆ ನಿನ್ನ.
ಏ ರಾಜಕ್ಕ, ಅವ್ನ ಮಾತೆಲ್ಲ ನಂಬಬೇಡ. ಅವ್ನಿಗೇನು ಗೊತ್ತು ಸಣ್ಣ ಹುಡುಗರಿಗೆ? ನಾವ್ಯಾತ ಮಾತಾಡಿರ ಅವನೇ ಒಂದು ಹೇಳ್ತಾನೆ, ಸುಮ್ಮನಿರು. ಅವ್ನ ಮಾತು ಕಟ್ಕೊಂಡು ನೀನು ಯಾಕೆ ಮಾತಾಡಕ್ಕೆ ಹೋಗ್ತೀಯ? ಅವನು ಏಯ್ ಹೋಗ ರಂಗ, ಏನು ಇವನು ಭಾರಿ ದೊಡ್ಡ ಮನುಷ್ಯ ನಮ್ಮಂಗೆ ಇಲ್ಲಿ ಬಂದಿದ್ದಾನೆ. ಸುಮ್ಮನೆ ಹುಡುಗರಂಗೆ ಆಡಕ್ಕೆ ಹೋಗೋದು ಬಿಟ್ಟು ಇಲ್ಲಿ ಯಾರನ್ನ ದೊಡ್ಡವ್ರು ಮಾತಾಡೋತಕ್ಕೆ ಹೋಗಿ ಬಂದು ಇಲ್ಲವೆಲ್ಲ ಮಾತಾಡ್ತಾನೆ. ನಡಿಯ. ಅಲ್ಲ ಕಣೆ ಲಸ್ಮಕ್ಕ, ನಿನಗೆ ಬೇಕಾದ್ದು ಅವತ್ತು ಈರುಳ್ಳಿ ಬೆಳ್ಳುಳ್ಳಿ ಯಾತ ಬೇಕಾಗಿತ್ತೇನಾ? ನೀನು ಅವಳ ತಗೆ ಮಸ್ಕ ಹೊಡೆದು ಇಸ್ಕೊಂಬರಕ್ಕಾಗಿನ ನನ್ನ ಬೈಕೊಂಡಿದೀಯ ಅಲ್ಲಿ? ಇಂಥವೇ ಮಾಡ್ತೀಯೇನೆ ನೀನು? ಇಸ್ಕೊಂಬರಳು, ಸುಮ್ಮನೆ ಇಸ್ಕೊಂಬರ್ಬೇಕು. ನಮ್ಮ ಸುದ್ದಿ ಎಲ್ಲ ಯಾಕಮ್ಮ ನೀನು ಮಾತಾಡಬೇಕು? ಆ ನೀನು ಇಸ್ಕೊಂಬರ್ಬೇಕಾಗಿತ್ತು ನೋಡ. ಹುಡುಗರೇನು ಸುಳ್ಳು ಹೇಳ್ತಾರೆ? ನೀನು ಆಲೆಯ ಚೆನ್ನಾಗಿ ಕಲ್ತು ಬಿಟ್ಟಿದ್ದೀ ಹೇಳು. ಬಂಗಾಳಿ ಮಾತಾಡಿ ಅಲ್ಲಂದಿಲ್ಲಂದ ತಂದಿಕ್ಕಿ ತಮಾಷೆ ನೋಡೋದ. ತಡಿ, ಅವಳನ್ನ ಜಯಮ್ಮನ ಕರೆಸ್ತೀನಿ, ಇಲ್ಲೇ ನಿಂತ್ಕ. ಹೋಗಲ್ಲಮ್ಮ ರಂಗ, ಕರ್ದ್ ಬಾ.
ನಾನ್ಯಾಕೆ ಸುಳ್ಳು ಹೇಳೋಣ ರಾಜಕಯ್ಯ? ಬೇಕಾದ್ರೆ ವ- ಜಯಕ್ಕನ್ನ ಕರಿ ಬೇಕಾದ್ರೆ, ಇಲ್ಲಾಂದ್ರೆ ಲಸ್ಮತ್ತೇನೆ ಅಲ್ಲಿಗೆ ಕರ್ಕೊಂಡೋಗಿ ಕೇಳು. ಅವತ್ತು ಈರುಳ್ಳಿ ಬೆಳ್ಳುಳ್ಳಿ ಇಸ್ಕೊಂಬರಕ್ಕಾಗಿನ ಅವ್ರ ಮಂತೆಗೆ ಹಿಂಗೆ ಮಾತಾಡ್ತಿತ್ತು, ಇವತ್ತು ಬಂದು ನಿಂತಾಗ ಹಂಗ್ ಮಾತಾಡ್ತೈತೆ.
ಅಲ್ಲ ಕಣೆ ಯಕ್ಕ, ನಿನ್ನ ಬಗ್ಗೆ ನಾನು ಹಂಗೆ ಮಾತಾಡ್ತೀನೇನಕ್ಕ? ಯಾಕ ಯಾವತ್ತನ ಮಾತಾಡಿದ್ದೀನೇನಕ್ಕ? ನಾನು ಎಂದೂ ಹಂಗೆ ಮಾತಾಡಲ್ಲ ಕಣಕ್ಕ. ಈ ಹುಡುಗನ ಮಾತು ಕಟ್ಕೊಂಡು ನೀನು ಮಾತಾಡೋಕೆ ಹೋಗ್ಬೇಡ ಕಣಕ್ಕ. ಅವನು ಯಾಕೆ ಕೇಳಿಸ್ಕೊಂಡ ನಾವೊಂದು ಮಾತಾಡಿದ್ರೆ ನಿನಗೆ ಒಂದು ಬಂದು ಹೇಳೇನೆ ಕಣಕ್ಕ. ಇಲ್ಲ ಕಣಕ್ಕ, ನೀನು ಅಂತಾಳೇನಕ್ಕ? ಏ ಲಸ್ಮಕ್ಕ, ಆ ಹುಡುಗರು ಯಾವತ್ತೂ ಸುಳ್ಳು ಹೇಳಲ್ಲ, ಅವರು ನಿಜಾನೇ ಹೇಳೋದು. ಏನು ಕೇಳಿಸ್ಕೊಂಡಿರ್ತಾರ ಅವರು ನಿಜಾನೇ ಹೇಳೋದು. ನಿನ್ನ ಮೇಲೆ ಏನು ದ್ವೇಷ, ನನ್ನ ಮೇಲೆ ಏನು ದ್ವೇಷ ಅವನಿಗೆ? ಅವನು ಇದ್ದಿದ್ದಂಗೆ ಹೇಳ್ತಿದ್ದಾನೆ. ಈಗೇನಾಯ್ತು ತಡಿ, ಈಗ ಜಯಮ್ಮನ್ನೇ ಕರಿತೀನಿ. ಏನೇ ಜಯಮ್ಮ, ಹಿಂಗೆ ಲಸ್ಮಕ್ಕನ ಎದುರಿಗೆ ನನ್ನ ಬೈಕೆಂಡಂತೆ, ಯಾಕೆ ಬೈಕೆಂಡೆ ಅಂತಂದೇಳಿ ಇಲ್ಲಿಗೆ ಕರೆಸ್ತೀನಿ ತಡಿ, ಇಲ್ಲೇ ನಿಂತ್ಕ, ಬರಲಿ ಆವಾಗ. ಅಯ್ಯಯ್ಯೋ, ಇದು ನನ್ನ ಮೇಲೆ ಬರಂಗೈತಲ್ಲಪ್ಪ ಕೇಸು. ಇಲ್ಲಿದ್ದ ಫಸ್ಟು ಜಾಗ ಖಾಲಿ ಮಾಡಬೇಕು. ಬದನೆಕಾಯಿನೂ ಬೇಡ, ಟಮಾಟೆನೂ ಬೇಡ. ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡಿರೆ ಯಾವ ಸವಸನೆ ಬೇಡ. ಮತ್ತೆ ತಿರು ಜಯಮ್ಮ ಬಂದರೆ ಜಯಮ್ಮ ಮತ್ತು ರಾಜಕ್ಕ ಇಬ್ಬರು ಸೇರ್ಕೊಂಡು ನನ್ನೇನಿಲ್ಲ ಗ್ರಾಚಾರ ಬಿಡಿಸ್ಬಿಡ್ತಾರೆ ಯಾರ್ಯಾದ್ರಿಗ. ನಾನು ಸವ ಸವಸಲ್ಲಪ್ಪ, ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡಬೇಕು. ಏಯ್ ಲಸ್ಮಕ್ಕ, ಅತ್ಲ ತಿರ್ಕೊಂಡು ಏನೇ ಗೊನ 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 ಅಂತಿರೋದು? ತಡಿ, ನೀನು ಫಸ್ಟು ಇಲ್ಲಿ ನಿಂತ್ಕೋಬೇಕು. ನೀನು ಆಲೇ ಹೋಗಕ್ಕೆ ರೆಡಿ ಆಗ್ತಿದೀಯ. ಬದನೆಕಾಯಿ ಟಮಟೆ ಹಣ್ಣು ಎಲ್ಲ ಇಸ್ಕೊಂಡು ಹೋಗಂತೆ. ತಡಿ, ಅವಳನ್ನ ಕರೆಸ್ತೀನಿ. ಕರೆಸಿ ನಿನಗೆ ಗ್ರಾಚಾರ ಬಿಡಿಸ್ತೀನಿ, ಎಲ್ಲ ಕೊಟ್ಟು ಕಳಿಸ್ತೀನಿ. ಹಾಂ, ಆ ಹುಡುಗ ಬಂದು ಹೇಳ್ದಿದ್ರೆ ನಾನು ಮನೆಗಿರೋವೆಲ್ಲ ಕೊಟ್ಟು ಕಳ್ಸೋಣ. ಹಂಗೆ ಮಾತಾಡ್ತಾಳೆ ಮಾ ಹಂಗೆ ಮಾತು ಅಂದರೆ ಹೆಂಗೆ ಮಾತಾಡ್ತಾಳೆ? ಇಲ್ದಿದ್ರೆ ಮಾಡಿ ಉಂಬಕ್ಕಿಕ್ಬೇಕು, ಹಂಗೆ ಮಾತಾಡ್ತಾಳೆ. ರಾಜಕ್ಕ, ನನಗೆ ಬದನೆಕಾಯಿನೂ ಬೇಡ, ಟಮಟೆ ಹಣ್ಣು ಬೇಡ, ಯಾತ್ ಬೇಡ ಕಣ ತಾಯಿ, ಇರೋದೇ ಮಾಡ್ಕೊಂಡು ಉಂಬ್ತೀನಿ. ನಿನ್ನ ಕೇಳೋವತ್ತಿಗೆ ತಾನೇ ಇಷ್ಟೆಲ್ಲ ಮಾತಾಡೋಕೆ ಬಂದಿದ್ದು. ನನ್ಸಿಗೆ ಬದನೆಕಾಯಿನೂ ಬೇಡ, ಟಮಟೆನೂ ಬೇಡ, ಫಸ್ಟು ಬಿಡ್ತಾಯಿ ನನಗೆ, ನನ್ನ ಮಂತಕ್ಕೆ ಹೋಗ್ಬೇಕು. ರಂಗ, ನೀನು ಹೋಗಿ ಆ ಜಯಕ್ಕನ ಕರ್ದು ಬರೋಗು, ರಾಜಕ್ಕ ಕರಿತೈತೆ ಬರ್ಬೇಕಂತೆ ಅಂತಂದೇಳಿ.
ರಾಜಕಯ್ಯ, ನಾನು ಹೋಗಿ ಜಯಕ್ಕನ್ ಕರ್ಕೊಂಬರೋತ್ತಿಗೆ ಈ ಲಸ್ಮತ್ತೆ ಅದೇ ಗಾಡಿ ಬಿಡ್ತೈತಿ. ಆಲೆ ಗೊನಗೊನ ಅಂತ ಮಾತಾಡ್ಕೊಂತಿತ್ತು. ಇಲ್ಲಿಂದ ಫಸ್ಟ್ ಜಾಗ ಖಾಲಿ ಮಾಡ್ಬೇಕು ಅಂತಂದೇಳಿ.
ನಾನು ಆ ಹುಡುಗರಿಗೆ ಗೊತ್ತಾಗಲ್ಲ ಅಂತಂದೇಳಿ ಮಾತಾಡಿದ್ದ ಹುಡುಗ ಕೇಳಿಸ್ಕೊಂಬಿಟ್ಟಾನೆ ನೋಡು. ಹುಡುಗರು ಸಣ್ಣ ಹುಡುಗರು ಅಂತಂದೇಳಿ ಹಿಂಗೆ ಮಾತಾಡ್ಬಿಟ್ರೆ ಏನಿಲ್ಲ, ಮನ ಮರ್ಯಾದೆ ಯಾತದ್ದು ಇರಲ್ಲ.
ರಾಜಕಯ್ಯ, ಲಸ್ಮತ್ತೆ ಇನ್ನ ಜಯಕ್ ಬಂದ್ರಿ ಇನ್ ಕ್ರಾಚಾರ ಬಿಡಿಸ್ತೈತೆ ರಾಜಕ್ಕ ಇಬ್ರು ಸೇರ್ಕೊಂಡು ಅಂತಂದು ಹೇಳಿ ಲಸ್ಮತ್ತೆ ಓಡ್ತು.
ನೋಡಿದ್ರಲ್ಲ ವೀಕ್ಷಕರೇ ಈ ವಿಡಿಯೋನ. ಯಾರ ತಗನ ಏನಾರು ಇಸ್ಕೊಬರ್ಬೇಕಂದ್ರೆ ಒಬ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೆ ಅವರು ಹೊಗಳಿರೆ ಮಾತ್ರ ಅವರು ಕೊಡ್ತಾರೆ ಅಂತ ಈ ಜನಗಳ್ದು ಅನುಭವ. ನಿಮ್ಮೂರಾಗೂ ಇದೇ ರೀತಿ ಅನುಭವ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ.